Bidar ಜಿಲ್ಲೆ ಅಂದ್ರೆ ನಮ್ಗೆ ನೆನ್ಪಿಗ್ ಬರುವುದು ಬರ. ಪ್ರತಿ ವರ್ಷ ಅತಿವೃಷ್ಟಿ ಅನಾವೃಷ್ಟಿಯಿಂದಾಗಿ ರೈತರು ತೊಂದರೆ ಅನುಭವಿಸುವುದು ಈ ಜಿಲ್ಲೆಯಲ್ಲಿ ಮಾಮೂಲಿ. ಆದ್ರೆ ಇಂತಹ ಹತ್ತಾರು ಸಮಸ್ಯೆಗಳ ನಡುವೆ ಇಲ್ಲೊಬ್ಬ ರೈತ ಮಿಶ್ರ ಬೇಸಾಯ ಪದ್ಧತಿಯಲ್ಲಿ ಬೆಳೆ ಬೆಳೆಯೋದ್ರ ಮೂಲಕ ಅನಾವೃಷ್ಟಿ ಅತಿವೃಷ್ಟಿಗೆ ಸೆಡ್ಡು ಹೊಡೆದು ನಿಂತಿದ್ದು, ತಿಂಗಳಿಗೆ ಒಬ್ಬ ಸರ್ಕಾರಿ ನೌಕರ ಪಡ್ಕೊಳ್ಳುವಂತಹ ಸಂಬಳಕ್ಕಿಂತ ಹೆಚ್ಚಿಗೆ ಗಳಿಸ್ತಿದ್ದಾರೆ. Bidar ತಾಲೂಕಿನ ಚಿಟ್ಟಾ ಗ್ರಾಮದ ಪ್ರಗತಿಪರ ರೈತ Jafar Mia ಬರಡು ಭೂಮಿಯಲ್ಲಿ ಕಡಿಮೆ ನೀರಿನಲ್ಲಿ ಸಮಗ್ರ ಕೃಷಿ ಮಾಡುವುದರ ಮೂಲಕ ಕೃಷಿಯಲ್ಲಿ ಯಶಸ್ವಿಯಾಗಿದ್ದಾರೆ. ಎಸ್, ಹೀಗೆ ಪಪ್ಪಾಯ ಗಿಡಗಳ ಸಾಲುಗಳ ಮಧ್ಯೆ ಒಣಗಿದ ಎಲೆಗಳನ್ನ ಕಿತ್ತಾಕ್ತಾ ಜಮೀನಿನಲ್ಲಿ ಓಡಾಡ್ತಾ ಇರುವವರ ಹೆಸರೇ Jafar Mia. Bidar ತಾಲೂಕಿನ ಚಿಟ್ಟಾ ಗ್ರಾಮದ Jafar Mia ತನ್ನ ಹತ್ತು ಎಕರೆ ಜಮೀನಿನಲ್ಲಿ ಮಿಶ್ರ ಬೇಸಾಯವನ್ನ ಮಾಡಿ ಯಶಸ್ಸು ಪಡೆದ ರೈತ. ಕೃಷಿಯಲ್ಲಿ ಹೊಸ ಪ್ರಯೋಗ ಮಾಡುವ ಮೂಲಕ ಬರಗಾಲದಲ್ಲಿ ನಿರಂತರ ಆದಾಯ ಗಳಿಸಿ ಜಿಲ್ಲೆಯ ರೈತರ ಗಮನ ಸೆಳೆದಿದ್ದಾರೆ. ಸಮಗ್ರ ಬೇಸಾಯದ ಮೂಲಕ ತಿಂಗಳಿಗೆ ನಲವತ್ತು ಸಾವಿರಕ್ಕೂ ಅಧಿಕ ಆದಾಯವನ್ನ ಪಡೆಯುತ್ತಿದ್ದಾರೆ. ಅಂದ್ಹಾಗೆ ರೈತ ಜಾಫರ್ ಅವರು ಓದಿದ್ದು ಹತ್ತನೇ ತರಗತಿಯಾದ್ರೂ ಕೃಷಿಯಲ್ಲಿ ಇವರ ಸಾಧನೆ ಅಗಾಧ. ತನ್ನ ಹತ್ತು ಎಕರೆ ಜಮೀನಿನಲ್ಲಿ ಶ್ರೀಗಂಧ, ಪಪ್ಪಾಯಿ, ಸೀತಾಫಲ ಜೊತೆಗೆ ಹೈನುಗಾರಿಕೆಗೆ ದನಗಳಿಗೆ ಮೇವು ಕೂಡ ಅದರಲ್ಲೇ ಬೆಳೀತಾ ಇದ್ದು, ಒಂದು ಬೆಳೆ ಫಸಲು ಕೊಡುವುದನ್ನ ನಿಲ್ಲಿಸಿದ ಕೂಡ್ಲೇ ಇನ್ನೊಂದು ಬೆಳೆ ಫಸಲು ಕೊಡೋಕೆ ಆರಂಭಿಸೋದ್ರಿಂದ ಪ್ರತಿ ತಿಂಗಳು ಯಾವುದೇ ತೊಂದರೆ ಇಲ್ಲದೆ ಕುಟುಂಬ ನಿರ್ವಹಣೆ ಮಾಡ್ತಿದ್ದಾರೆ. ಕಬ್ಬು ಬೆಳೆಗೆ ಸೀಮಿತವಾಗಿದ್ದ ಭೂಮಿಯಲ್ಲಿ ಈಗ ಶ್ರೀಗಂಧ, ಮಾವು, ಪಪ್ಪಾಯಿಯನ್ನ ಬೆಳೆಸಿದ್ದಾರೆ. ಮಿಶ್ರ ಬೇಸಾಯ ಅವರಿಗೆ ಮೇಲಿಂದ ಮೇಲೆ ಆದಾಯ ತಂದುಕೊಡ್ತಾ ಇದೆ. ಮಳೆಯ ಕೊರತೆ, ನೈಸರ್ಗಿಕ ವಿಕೋಪದಿಂದ ಒಂದು ಬೆಳೆ ಕೈಕೊಟ್ಟಾಗ ಮತ್ತೊಂದು ಬೆಳೆ ಕೈ ಹಿಡಿತಾ ಇದೆ. ಇನ್ನು ಜಮೀನಿನಲ್ಲಿ ಐನೂರು ಮಾವು, ಸಾವಿರದ ಇನ್ನೂರು ಶ್ರೀಗಂಧ ಹಾಗೆ ನಾಲ್ಕು ಸಾವಿರ ಪಪ್ಪಾಯ ಗಿಡಗಳನ್ನ ಬೆಳೆಸಿದ್ದಾರೆ. ಶ್ರೀಗಂಧದ ಮರಗಳು ಇನ್ನು ಆರು ವರ್ಷದಲ್ಲಿ ಕೋಟಿ ಬೆಲೆ ಬಾಳುತ್ತವೆ ಅಂತ ಅರಣ್ಯಾಧಿಕಾರಿಗಳೇ ಹೇಳಿದ್ದಾರೆ. ಇದರಿಂದ ನಿವೃತ್ತಿ ವೇತನದಂತೆ ಕೋಟಿಗಟ್ಟಲೆ ಬರುತ್ತೆ ಅಂತ ಹೇಳಿ ಸಂತಸ ವ್ಯಕ್ತಪಡಿಸಿದ್ದಾರೆ ರೈತ.
ನನ್ನ ಹೆಸರು Jafar Mia ಅದ ಸರ್. ಊರು ಚಿಟ್ಟ ಊರು ಸರ್ ನಂದು. ಈಗ ನಾನು ಹತ್ತು ಎಕರೆದಾಗ ಹಾಕಿದ್ದೆ ಸರ್. ಹತ್ತು ಎಕರೆದಾಗ ಪಪಾಯ, ಶ್ರೀಗಂಧ ಗಿಡ, ಮಾವು ಮತ್ತು ಸೀತಾಫಲ ಹಚ್ಚಿದ್ದೆ ಸರ್. ಇದ್ರಾಗ ಸ್ಟೆಪ್ ಬೈ ಸ್ಟೆಪ್ ಸರ್. ಭೂಮಿ ಒಳಗೆ ಯಾವುದೇ ಬೆಳೆ ಇರ್ತದ ಅದು ಭೂಮಿ ಒಳಗದ, ಮತ್ತು ಮ್ಯಾಲೆ ಯಾವುದೇ ಇರ್ತದ ಅದು ಥೋಡೆ ಮ್ಯಾಲ, ಅದ್ರ ಬಾದ್ ಪೂರಾ ಮ್ಯಾಲೆ ಯಾವುದೇ ಇರ್ತದ ಸ್ಟೆಪ್ ಬೈ ಸ್ಟೆಪ್ ಹಚ್ಚಿದ್ದೆ ಸರ್ ಎಲ್ಲ. ಹಿಂಗೆ ಯಾಕೆ ಮಾಡಿದ್ದೆ ಅಂತಂದ್ರೆ ಈಗ ಒಬ್ಬ ಸಾಧಾರಣ ಮನುಷ್ಯ ನಾಲ್ಕು ಮಕ್ಕಳು ಇರ್ತಾವ ಅಂದ್ರೆ ಅವ ಏನು ಮಾಡ್ತಾನೆ, ಒಬ್ಬರಿಗೆ ಸೈನ್ಸ್ ಓದಿಸ್ತಾನ, ಒಬ್ಬರಿಗೆ ಎಜು ಒಬ್ಬರಿಗೆ ಯಾವ್ದು ವಕೀಲ್ ಮಾಡ್ತಾನೆ, ಒಬ್ಬರಿಗೆ ಡಾಕ್ಟರ್ ಮಾಡ್ತಾನೆ. ರೈತರು ರೈತರು ಸರ್ ಹಿಂಗೆ ನಾಲ್ಕು ನಾಲ್ಕು ಮಕ್ಕಳು ನಾಲ್ಕು ಡಿಗ್ರಿ ಬಗಲ್ ಬಗಲ್ ಮಾಡ್ತಾರ. ನಾವು ರೈತರಾಗಿ ಯಾಕೆ ನಾಲ್ಕು ಮಕ್ಕಳು ಇದ್ದಪ್ಪಲೆ ಬೆಳೆ ತಕ್ಕೋಬೇಕು ನಾವು. ಅವ್ರಿಗೆ ನಾಲ್ಕು ಮಕ್ಕಳು ಡಾಕ್ಟರ್ ಒಬ್ಬ ಮಾಡ್ತಾನೆ, ವಕೀಲ್ ಒಬ್ಬ ಮಾಡ್ತಾನೆ, ಜಡ್ಜ್ ಒಬ್ಬ ಮಾಡ್ತಾನೆ. ನಮ್ಮಲ್ಲಿ ಬೆಳೆ ನಾಲ್ಕು ನಮೂನೆ ಐತಂದ್ರೆ ಜಡ್ಜ್ ರೊಕ್ಕ ಬರ್ತಾವ, ಡಾಕ್ಟರ್ ರೊಕ್ಕ ಬರ್ತಾವ ಸರ್. ನಮ್ಮಲ್ಲಿ ಕುಂತಲ್ಲೇ ಬರ್ತಾವ. ಅವ್ರಿಗೆ ಆಪ್ಷನ್ ಇರ್ಬೋದು, ನಮ್ಮಲ್ಲಿ ಏನು ಆಪ್ಷನ್ ಇಲ್ಲ. ದೇವ್ರು ಕೊಟ್ಟನ ಭೂಮಿ, ಆ ಭೂಮಿಲಿಂದ ನಾವು ತೆಕ್ಕೋಬೋದು ಸರ್. ರೈತರು ಆಳು ಸಲಬೇಕು, ಕುರಿ ಸಲಬೇಕು, ಎಮ್ಮೆ ಸಲಬೇಕು, ಮತ್ತು ಮೀನುಗಾರಿಕೆ ಮಾಡಬೇಕು, ಮತ್ತು ಜೇನು ಸಾಕಣೆ ಮಾಡ್ಬೇಕು ಸರ್. ಅದು ಯಾಕೆ ಮಾಡ್ಬೇಕಂದ್ರೆ ಎಲ್ಲ ಕಡೆ ತಿಂಗಳಿಗೆ ಸೆಲ್ ತನಕ ಗೌರ್ಮೆಂಟ್ ಬರ್ತದ, ಆ ಥರ ನಮಗೆ ಭೀ ಸಿಗಬೇಕು ಅಂತಂದ್ರೆ ನಾವು ನಾಲ್ಕೈದು ಬೆಳೆ ಬೆಳಿ ಬೆಳಿಬೇಕು ಸರ್, ನಮ್ಗೆ ಫೈದಾ ಬರ್ತದ್ರಿ. ಈಗ ಅದು ಯಾಕಂದ್ರೆ ಸರ್ ನನ್ಗೆ ಒಂದು ಎಮರ್ಜೆನ್ಸಿ ಬಂತು, ರೈತಾಗಿ ಒಂದು ಎಮರ್ಜೆನ್ಸಿ ಬಂತು, ನನಗೆ ಆಪ್ರೇಷನ್ ಆಯಿತು. ಹೆಂಗಾಯ್ತು ಅಂದ್ರೆ ಅದು ಕಾರ್ಡ್ ಮೇಲೆ ಆಪ್ರೇಷನ್ ಆಗಿಲ್ಲ ಅಂದ್ರೆ ಏನು ಮಾಡ್ಬೇಕು, ಹುಡುಗಾಡಿದೆವು, ಬಾರ್ಡ್ರ್ ಹಚ್ಚಿ ಗಿಡ ಕುಡಿದ್ದು, ಗಿಡ ಕಟ್ ಮಾಡಾಕ್ದ, ಕಟ್ ಮಾಡಿ ಆಪ್ರೇಷನ್ ಮಾಡ್ಕೊಂಡ ಸರ್ ನಾನು. ಅಂದ್ರೆ ನಮಗೆ ಎಕ್ತರಿ ಇರ್ತಾರೆ ರೈತರಿಗೆ, ಯಾವ್ದಾರ ಒಂದು ಬೆಳೆ ನಮ್ಮ ಹೊಲ್ದಾಗ ಇರಬೇಕು. ಕಟ್ಟಿಗರ ಎಕ್ತರಿ ಇರ್ತದ, ಹೊಲ್ದಾಗ ಇರ್ತದೆ ಎಕ್ತರಿ. ಅಂದ್ರೆ ನಾವು ಈ ಥರ ಬದುಕ ಹಾದಿ ಒಂದು ಅನುಕೂಲ ಐತೆ ಸರ್ ರೈತರಿಗೆ.
ಅಲ್ಲ, ಯಾವ ಗಿಡಗಳು ಕಡಿದ್ರಿ?
ಸಾಗವಾನಿ ಗಿಡ ಕಟ್ ಮಾಡಿದೆ ಸರ್.
ಅದನ್ನ ಕಟ್ ನಿಮ್ಮ ಆಪರೇಷನ್?
ಹಾಂ, ಆಪರೇಷನ್ ಮಾಡ್ಕೊಂಡೇನಿ ಸರ್.
ನಿಮ್ದು ಟೋಟಲ್ ಎಷ್ಟು ಎಕರೆ ಹೊಲ?
ಹತ್ತು ಎಕರೆ ಇದ್ದೆ ಸರ್, ಹತ್ತು ಎಕರೆ.
ಹಾಂ, ಹತ್ತು ಎಕರೆದಾಗ ಏನೇನು?
ಹತ್ತು ಎಕರೆದಾಗ ಪಪ್ಪಾಯಿ ನಾಲ್ಕು ಎಕರೆ ಅದ ಸರ್. ಪಪ್ಪಾಯಿ ಅದ, ಅದ್ರ ಕೆಳಗೆ ಅಲ್ಲ ಅದ, ಮತ್ತು ಅದು ಮೀಡಿಯಮ್ ಸೈಜ್, ಮತ್ತು ಪಪ್ಪಾಯಿ ಹಚ್ಚಿನಿ ಸರ್. ಮತ್ತು ಸಿರ್ಕಂತ ಗಿಡ ಹಚ್ಚಿದ್ದೆ, ಮತ್ತು ಮಾಡ ಗಿಡ ಹಚ್ಚಿದ್ದೆ step by step sir. ಸಿಡಿ ಸಿಡಿ ಬೈ ಸಿಡಿ ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಹಚ್ಚಿದ್ದೆ ಎಲ್ಲ. ಹಾಂ ಸರ್.
ಹಾಂ, ಮತ್ತೆ ತರಕಾರಿದು ಏನು ಬೆಳಿತೀರಿ?
ಇದ್ರೊಳಗೆ ಮೆಣಸಿನ್ಕಾಯಿ, ಟಮಾಟ ನೀವು ಏನು ಭೀ ತಕ್ಕೋರಿ, ಆಸಾನ ಅದ. ಕೊತ್ತಂಬರಿ, ಮೆಂತಿ ಬ್ಯಾಸ್ಗ್ಯಾಗ ಭಂಗಾರ ರೇಟ್ ಮಾರ್ತದ ಕೊತ್ತಂಬರಿ ಮೆಂತಿ. ಆರಾಮ್ ಸರಿ ಇಲ್ಲಿ ಅವ್ರ ಬಳಿ ಶೀಟ್ ನೆಟ್ ಇರ್ತದ, ರೊಕ್ಕದವ್ರು ಶೀಟ್ ನೆಟ್ ಮ್ಯಾಲ ಹಾಕ್ತಾರ. ನಾವು ಗಿಡ ಇದೆ ನೆರಳು, ಅದ್ರಲ್ಲಿಂದ ನಾವು ರೈತರು ಬೆಳೆ ಕುಸ್ಕೊಬೋದು, ತೆಕ್ಕೋಬೋದು. ಇದು ನಮ್ಮ ಶೀಟ್ ನೆಟ್ ಇದೆ, ಅವ್ರ ಬಲ್ಲಿ ಗೌರ್ಮೆಂಟ್ ಕೊಟ್ಟು ಅದು ನಮ್ಮಲ್ಲಿ ಇದು ನೆರಳು, ಭಗವಾನ್ ಕೊಟ್ಟು ಗಿಡ ಕೊಂಡು ನೆರಳು ನಮ್ಮಲ್ಲಿ. ಈ ಥರ ನಾವು ಬದುಕ ಹಾದಿ ಬಂತು, ಇದು ಒಳ್ಳೇದು ಹಾದಿ ಅದ ಅಂತ ಹೇಳ್ಕೊರಿ. ಇನ್ನು ಆರು ಎಕರ್ದಾಗ ಕೊಬ್ಬ ಅದ, ಎರಡು ಎಕರ್. ಹಾಂ ಸರ್, ಕೊಬ್ಬು ಹಿಂಗದ ಸರ್. ನಾ ಒಂದು ಚಾಲೆಂಜ್ ಮಾಡಿದೆ ನಾನು, ಒಂದು ಎಕರ್ದಾಗ ದೋನ್ಶೆ ಟನ್ ತೆಗಿಬೇಕಂತದ್ದು. ಇದೇ ಮಾಡೋದು ಈಗ ಆಲ್ರೆಡಿ ರೈತರು ಬೆಲ್ಗಾಮ್, ಜಮಖಂಡಿ ಎಲ್ಲ ಇದು ಮಾಡಲ್ಲ ಮಾಡ್ಯಾರ. ಯಕ್ಷ ಮ್ಯಾಲ ತೆಗಿಲತ್ತಾರ ಅವ್ರು, ಸತ್ರಿ ತೆಗಿಲತ್ತಿರು. ಈಗ ಯಕ್ಷ ದಸ್ ಬೀಸ್ ತೆಗಿಲತ್ತಾರ ಸರ್ ಈ ನನ್ನ ಮಾಡಲ್ಲಿಂದ.
ಒಂದು ಎಕರೆದಾಗ?
ಒಂದು ಎಕರ್ದಾಗ ಸರ್ ಆಲ್ರೆಡಿ.
ನೀವು ಕಬ್ಬಿಗೆ ಹಂಗೆ ಇಳುವರಿ ಹೆಚ್ಚು ಬರ್ಬೇಕಂದ್ರೆ.
ಅಂದ್ರೆ ಎಲ್ಲ ಈ ತಿಪ್ಪೆ ಗೊಬ್ಬರ ಸರ್, ಎಲ್ಲ ಆರ್ಗಾನಿಕ್ಕು.
ಹಾಂ ಹಾಂ ಹಾಂ
ಹಾಂ, total urea D A P ಖಾದ್ ಸ್ಪ್ರೇ ಯಾವುದು ಮಾಡ್ತಿಲ್ಲ.
ಹಾಂ
ಆ ಥರ ಆಳಿನ ಗೊಬ್ಬರ ಆಳವ ಸರ್ ನಮ್ಮಲ್ಲಿ ಸುಮಾರು ಆಳವ. ನೀವು ನೋಡ್ರಿ ಎಲ್ಲರೂ ಬಂದು ನೋಡತ್ರ ಅವು ಆಳಿಂದ ಗೊಬ್ಬರ ಅದ್ರ ಗೋಮೂತ್ರ ಆಳಿಂದ ಹಾಕ್ತದೆ ಸರ್ ಎಲ್ಲ.
ಹಾಂ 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 ಹಾಂ
ಹಾಕಿದ್ರು ಕಬ್ಬು ಧೊಮ ಐತದ, ಉದ್ದಕ್ಕೆ ಗುಡ್ಡ ಹಾಕ್ತದ, ವಜಿ ಇಳುವರಿ ಹೆಚ್ಚಿಗೆ ಸಿಗ್ತದೆ ನಮಗೆ.
ಹಾಂ
ಆ ಥರ ನಾ ಮಾಡ್ಕೊಂಡಿನಿ ಸರ್.
ಹಾಂ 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 ಅಂದರೆ ಇದು ಕುರಿ ಸಾಕಾಣಿಕೆ ಮತ್ತು ಒಳ್ಳೆ ದನಗಳು ಸಾಕಾಣಿಕೆ ಇವೆಲ್ಲ ನೀವು ಅದ.
ಹ್ಞೂ ಆ ದನ ಆಳು ಒಂದು ಒಂದು ಇರಬಾರ್ದು, ಮೀನುಗಾರಿಕೆ ಇರಬೇಕು, ಜೇನು ಸಾಕಣೆ ಹನಿ ಬಿ ಬಿ ಮಾಡ್ಬೇಕು ಸರ್.
ಹಾಂ
ಒಂದು ರೈತರು ಒಳ್ಳೇದು ಮಾಡ್ಬೇಕಂದ್ರೆ ಎಲ್ಲ ನಮೂನೆ ಇರ್ಬೇಕು ನಮ್ಮಲ್ಲಿ.
ಹಾಂ
ಒಂದ್ರ ಮೇಲೆ ಭರವಸೆ ಇಕ್ಕೇಬಾರ್ದು.
ಹಾಂ
ಎಲ್ಲ ರೈತರಿಗೆ ಒಂದಿಲ್ಲ ಒಂದು ಬೆಳೆ ಬರ್ಬೇಕು ನಮ್ಗೆ.
ಹಾಂ ಅಂದರೆ ಇದು ಹೆಚ್ಚಿಗೆ ಕ್ವಿಂಟಲ್ ತೂಕ ಬರೋ ಕಾರಣನ ಇದು ಸಾವಯವ ಗೊಬ್ಬರ ಅಂತೀರಿ?
ಹಾಂ ಸರ್, ತಿಪ್ಪೆ ಗೊಬ್ಬರ ಇದಕ್ಕೆ ಏನದ ಸರ್, ಇದು ದೊಡ್ಡ ದೊಡ್ಡ ರೊಟ್ಟಿ ಹೆಂಗಿರ್ತದ್ರಿ, ಅದು ಜಲ್ದಿ ಖರಾಬ್ ಆಗಲ್ಲ.
ಹಾಂ ಕ್ಯಾಮ್ರಾ. ಹಾಂ
ಇದು ಗೊಬ್ಬರ ನಮ್ದು ಇರ್ತಲ್ಲ, ಆಡಿದ್ದು ಎಮ್ಮಿದು ಕುರಿದು, ಇದು ಖರಾಬ್ ಆಗಲ್ಲ ಸರ್ ಭೂಮಿ.
ಹಾಂ ಹಾಂ ಹಾಂ
ಇದು ಆರ್ಗಾನಿಕ್ ನಮ್ಮ ಶರೀರ ಖರಾಬ್ ಆಗೋದು ಗುಣ ಅದೇ. ಈಗ ನಾವು ಮಸಾಲೆ ಹಾಕೋದು, ಸ್ಪ್ರೇ ಮಾಡೋದು ಅದೇ ಗುಣ, ನಮ್ಮ ಶರೀರ ಬಿಮಾರಿ ಬಿಡೋದು ಅದೇ ಅದೇ ಕಾರಣ ಅದ ಸರ್.
ಹಾಂ ಹಾಂ ಹಾಂ
ನಾವು ತಿಪ್ಪೆ ಗೊಬ್ಬರ ಯೂಸ್ ಮಾಡಿದ್ರೆ ನಮಗೆ ಬಿಮಾರಿ ಬರಲ್ಲ, ಹೆಚ್ಚಿಗೆ ಬರಲ್ಲ ಸರ್.
ಹಾಂ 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 ಎಷ್ಟು ಆಕಳುಗಳವ, ಎಷ್ಟು ಎಮ್ಮೆ ಅವ ಮತ್ತು ಕುರಿ ಎಷ್ಟು ಅವ ರೀ?
ಹ್ಞೂ ನಮ್ಮಲ್ಲಿ ಸರ್ ಈಗ ಪಂದ್ರ ಎಮ್ಮೆ ಅವ, ಪಂದ್ರ ಎರಡು ಆಕಳವ, ಎರಡು ಹೊರಿ ಅವ ಸರ್ ನಮ್ಮಲ್ಲಿ.
ಹಾಂ
ಹಾಂ, ಅವು ಶಂಬಾರ ಸರ್ ಆಳು.
ಹಾಂ ಮತ್ತು ಕುರಿ? ಶಂಬರ್ ಆಡವ.
ಹಾಂ, ಬಕ್ರಿ ಅಂತೀವಿ ನಾವು, ಶಂಬಾರ ಸರ್ ಅವು.
ಹಾಂ ಮತ್ತು ಈ ಜಮೀನಿಗೆಲ್ಲ ನೀರೆಲ್ಲ ಹೆಂಗೆ ಇದ್ರ ಮಾಡಿ?
ಇವೆಲ್ಲ ಡ್ರಿಪ್ ಮುಖಾಂತರ. ಈ ಲೇಬರ್ ಇಲ್ಲ ಸರ್. ಲೇಬರ್ ಈ ಕಾಲದಾಗ ಏನ್ರಿ ಎಲ್ಲ ಊಟ ಮಾಡಿ ದಮ್ ತಾಕತ್ ಕಮ್ಮಿ ಆಗ್ಯದ, ತಾಕತ್ತಿಲ್ಲ ಸರ್.
ಹಾಂ
ನನ್ನ ಬಳಿ ಭೀ ತಾಕತ್ತಿಲ್ಲ, ಯಾರ ಬಳಿ ಇಲ್ಲ ತಾಕತ್ತಿಲ್ಲ.
ಹಾಂ ಹಾಂ
ಯಾರು ಹಿಂಗೆ ಕೆಲಸ ಮಾಡ್ತಾರ ಮಾಡಂಗಿಲ್ಲ. ಎಲ್ಲ ಡ್ರಿಪ್ ಮಾಡಿದ್ದೆ ಸರ್. ಎಲ್ಲ ನೀವು ಕೊಟ್ಟಿಂದ ಹೊಸ ಟೆಕ್ನಾಲಜಿ ಕೊಟ್ಟಿಂದ ಇದು ನಾವು ಮಾಡೀನಿ ಸರ್.
ಹಾಂ
ಇದು ಎಲ್ಲ ರೈತರು ಡ್ರಿಪ್ ಮುಖಾಂತರನೇ ಮಾಡ್ಕೋಬೇಕು ಸರ್.
ಹ್ಞೂ ಹ್ಞೂ ಹಾಂ
ಲೇಬರ್ ಯಾರು ಮಾಡಂಗಿಲ್ಲ, ಯಾರು ಮಾತು ಕೇಳಂಗಿಲ್ಲ.
ಹಾಂ
ಅದು ಡ್ರಿಪ್ ಮಾಡ್ಕೊಂಡ್ರೆ ಎಲ್ಲ ರೈತರಿಗೆ ಅನುಕೂಲ ಆಯ್ತದ ಸರ್. ನೀರಿಂದ ಒಂದು ಸಮಸ್ಯೆ ಕಮ್ಮಿ ಆಯ್ತದ.
ಹಾಂ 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 ಈಗ ನೀರು ಹೆಂಗೆ ಪೂರೈಕೆ ಮಾಡ್ತೀರಿ ಮತ್ತು ಇದಕ್ಕೆ ಎಲ್ಲಿಂದ ತರ್ತೀರಿ? ಏನು ಬೋರ್ ಅದ ಏನದ?
ಇಲ್ಲ ಸರ್, ಒಂದು ಕಿಸಿ ಉಂಟ ಮಾಡಿನ ದೋನ್ಶೆ ಬಾಯ್ ದೋನ್ಶೆ ಅದ್ರೊಳಗೆ ಮಾಡೀನಿ ಸರ್.
ಹಾಂ ಕೈ. ಹಾಂ ಹಾಂ
ಆ ಥರನೇ ಅದು ಬಾಯಿಗಳೆಲ್ಲ ರೀಚಾರ್ಜ್ ಆಯ್ತಾವ.
ಹಾಂ
ಅದು ಉಚ್ಚಾರ ಮಾಡಿ ಎಲ್ಲ ಡ್ರಿಪ್ಪಿನ ಮುಖಾಂತರ ಕೊಡ್ತೀನಿ ಸರ್ ಎಲ್ಲ.
ಹಾಂ ಈ ಕೃಷಿ ಹೊಂಡ ನೀವೇ ತಕೊಂಡ್ರೆ ಸರ್ಕಾರದ ಅನುದಾನ?
ಇಲ್ಲ ಸರ್, ಗೌರ್ಮೆಂಟಿಂದ ಕೊಟ್ಟಾರ ಸರ್.
ಅನುದಾನ ಮಾಡ್ಕೊಂಡು. ಹಾಂ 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 ಅನುದಾನ ಬಳಸ್ಕೊಂಡು ಸಮರ್ಪಕವಾಗಿ ಬಳಸಾತ್ತೀರಿ ನೀರು.
ಹಾಂ, ಮಾಡ್ಯಾರ ಸರ್. ಹಾಂ ಹಾಂ ಬರಾಬರ ಸರ್. ಅವ್ರು ಮಾಡ್ಯಾರ ನೀರು, ಅವ್ರು ಮಾಡ್ಯಾರ ನೀರು ನಾವು ತೆಕ್ಕೊಲ್ಲತ್ತಿದ್ದೆವು.
ಹಾಂ
ಅದು ಶುಕ್ರಿಯಾ ಗೌರ್ಮೆಂಟ್, ಧನ್ಯವಾದ. ಅದು ಗೌರ್ಮೆಂಟ್ದವರು ಮಾಡ್ಯಾರ, ಅದು ಅದು ಮಾಡ್ಯಾರ ಬಿಟ್ಟಾರ, ಅವ್ರು ನೀರು ನಾವು ಉಪಯೋಗ ಮಾಡ್ಕೊಳತ್ತೀವಿ ಸರ್.
ಹಾಂ ಹಾಂ.
ಅವ್ರು ಧನ್ಯವಾದ, ಅವ್ರಿಗೆ ಸಮ ನಮಸ್ಕಾರ ಮಾಡ್ಬೇಕು ಸರ್ ಗೌರ್ಮೆಂಟ್ದವ್ರಿಗೆ.
ಇನ್ನು ತೋಟಗಾರಿಕಾ ಬೆಳೆ ಜೊತೆಗೆ ಕಬ್ಬು, ತೊಗರಿ, ಕಡಲೆಕಾಯಿ ಬೆಳೆಗಳನ್ನ ಬೆಳೆದು ಯಶಸ್ವಿಯಾಗಿದ್ದಾರೆ Jafar Mia. ಹತ್ತು ಎಕರೆಯಲ್ಲಿ ನಾಲ್ಕು ಎಕರೆಯಲ್ಲಿ ತೋಟಗಾರಿಕಾ ಬೆಳೆ ಬೆಳೆದಿದ್ದು, ಉಳಿದ ಆರು ಎಕರೆ ಜಮೀನಿನಲ್ಲಿ ಮೂರು ಎಕರೆ ಕಬ್ಬು, ತೊಗರಿ ಸೇರಿದಂತೆ ಎಲ್ಲಾ ಬೆಳೆಯನ್ನ ಬೆಳೆದಿದ್ದಾರೆ. ಎರಡು ಹಸು, ಎರಡು ಹೋರಿ ಹಾಗೆ ಹದಿನೈದು ಎಮ್ಮೆಗಳನ್ನ ಸಾಕಿದ್ದಾರೆ. ಅಷ್ಟೇ ಅಲ್ಲದೆ ನೂರು ಆಡುಗಳನ್ನ ಸಾಕಿ ಅದೇ ಗೊಬ್ಬರವನ್ನ ಬಳಸಿ ಭೂಮಿಯಲ್ಲಿ ಸಾವಯವ ಕೃಷಿಯನ್ನ ಮಾಡ್ತಿದ್ದಾರೆ. ನೀರಿನ ಉಳಿತಾಯಕ್ಕಾಗಿ ಹನಿ ನೀರಾವರಿ ಪದ್ಧತಿಯನ್ನ ಅಳವಡಿಸಿಕೊಳ್ಳಲಾಗಿದೆ. ಸಮರ್ಥ ನೀರಿನ ಬಳಕೆಗಾಗಿ ಹನಿ ನೀರಾವರಿ ಪದ್ಧತಿಯಲ್ಲದೆ ವಿದ್ಯುತ್ ಕೊರತೆಯಾದಾಗ ಬೆಳೆಗಳಿಗೆ ನೀರು ಒದಗಿಸೋಕೆ ನಾಲ್ಕು ಲಕ್ಷ ಲೀಟರ್ ಸಾಮರ್ಥ್ಯದ ನೀರು ಶೇಖರಣಾ ತೊಟ್ಟಿ ನಿರ್ಮಿಸಿದ್ದಾರೆ. ಟ್ರ್ಯಾಕ್ಟರ್, ಪವರ್ ಟಿಲ್ಲರ್ ಮೊದಲಾದ ಕೃಷಿ ಉಪಕರಣ ಮತ್ತು ಕೃಷಿ ಯಂತ್ರೋಪಕರಣಗಳನ್ನ ಸಂಗ್ರಹಿಸಿಟ್ಟುಕೊಂಡು ಸಮಗ್ರವಾಗಿ ಉಪಯೋಗ ಮಾಡ್ತಿದ್ದಾರೆ. ಹೈನುಗಾರಿಕೆ ಉದ್ದೇಶದಿಂದ ಜಮೀನಿನ ನಡುವೆಯೇ ದನಕರುಗಳಿಗೆ ಹಾಕೋಕೆ ಮೇವನ್ನೂ ಕೂಡ ಬೆಳೆಸಿದ್ದು, ಆ ಮೇವನ್ನ ಯಂತ್ರದ ಮೂಲಕ ಕಟ್ಟು ಮಾಡಿ ಹೆಚ್ಚಿನ ಹಾಲು ಪಡೆಯುವ ಕೆಲಸವನ್ನ ನಡೆಸ್ತಿದ್ದಾರೆ. ತರಕಾರಿ ಬೆಳೆಯಲ್ಲೂ ಸೈ ಎನಿಸಿಕೊಂಡಿರುವ Jafar Mia ಕೊತ್ತಂಬರಿ, ಮೆಣಸಿನಕಾಯಿ, ಟೊಮ್ಯಾಟೊ ಕೂಡ ಬೆಳೆದು ಕಾಲಕ್ಕೆ ತಕ್ಕಂತೆ ಆದಾಯವನ್ನ ಪಡೆಯುತ್ತಿದ್ದಾರೆ. ರೈತ ವರ್ಗಕ್ಕೂ ಸಲಹೆಯನ್ನ ನೀಡಿದ್ದು, ಒಂದೇ ಬೆಳೆ ಮೇಲೆ ಅವಲಂಬನೆಯಾಗದೆ ಮಿಶ್ರ ಬೆಳೆಯನ್ನ ಬೆಳೆದು ಉತ್ತಮ ಜೀವನವನ್ನ ಸಾಗಿಸಬಹುದು. ಕೆಲ ದಿನಗಳ ಹಿಂದಷ್ಟೇ ಹುಷಾರಿಲ್ಲದೆ ಇದ್ದಾಗ ಎಲ್ಲೂ ಹಣ ಸಿಗದೇ ಇದ್ದ ಸಮಯದಲ್ಲಿ ಜಮೀನಲ್ಲೇ ಬೆಳೆದಿದ್ದಂತಹ ಸಾಗುವಾಣಿ ಗಿಡಗಳನ್ನ ಕಟಾವು ಮಾಡಿ ಚಿಕಿತ್ಸಾ ವೆಚ್ಚವನ್ನ ಭರಿಸಿದೀನಿ. ಹೀಗಾಗಿ ಎಲ್ಲ ರೈತರಿಗೂ ಕೃಷಿ ಬೆಳೆಗೆ ಮಾತ್ರ ಅವಲಂಬನೆಯಾಗದೆ ಮಿಶ್ರ ಬೇಸಾಯ ಮಾಡಿ ತರಕಾರಿ, ಹೈನುಗಾರಿಕೆ, ತೋಟಗಾರಿಕಾ ಬೆಳೆಗಳನ್ನ ಬೆಳೆದು ಕಾಲಕ್ಕೆ ತಕ್ಕಂತೆ ಆದಾಯ ಬರುವ ರೀತಿಯಲ್ಲಿ ಕೃಷಿ ಕಾರ್ಯ ಮಾಡಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ.
ಇದು ಅದು ಹಳ್ಳದ ಹಳ್ಳದಾಗೆ ಕೃಷಿ ಹೊಂಡ ಮಾಡಿದ ಸರ್.
ಹಾಂ ಹಾಂ
ಅದು ಒಳಗೆ ಮತ್ತೆ ಒಂದು ಬಾವಿ ಹೊಡೆದಿದ್ದೆ, ಅದು ನಾವು ಸ್ವಂತ ಬಾವಿ ಹೊಡೆದಿದ್ದೆ ಸರ್.
ಹಾಂ ಹಾಂ
ಅದು ಗೌರ್ಮೆಂಟ್ದವ್ರು ಕೊಟ್ಟಿಲ್ಲ ಬಾವಿಗೆ ರೊಕ್ಕ, ನಾನೇ ಮಾಡಿದ್ದೆ ಸರ್.
ಹಾಂ ಹಾಂ
ಅದು ಪೈಲೆ ನನ್ನ ಬಾವಿ ತುಂಬ್ತದ, ಅದು ಬಾದ್ ಕೃಷಿ ಹೊಂಡ ತುಂಬ್ತದ, ಅದ್ರ ಬಾದ್ ಬ್ಯಾರೆ ಸಿಗ್ತಾವ ನೀರು, ಆ ಥರ ಮಾಡ್ಕೊಂಡಿನಿ ಸರ್.
ಹಾಂ ಹಾಂ ಅಂದ್ರೆ ನೀರು ಹಿಡಿದಿಟ್ಬಿಟ್ಟು ಕೆಲಸ ಮಾಡ್ತೀರಿ.
ಹಾಂ ಸರ್. ಹಾಂ,
ಹಾಂ ಹಾಂ ಕಿಲೋಮೀಟರ್ ನೀರು ಇದಾಯ್ತದ
ಇದು ಸರ್ ಒಂದು ಕೃಷಿ ಹೊಂಡದಾಗ ನೀರು ನಿಂತು ಒಂದು ಕಿಲೋಮೀಟ್ರ್ ಭೂಮಿಯಾಗೆ ಡಿವೈಡ್ ಆಗ್ತದೆ ಸರ್. ಒನ್ ಕಿ ಒಂದು ಕಿಲೋಮೀಟ್ರ್ ತನಕ ಹೋಗ್ಬೋದು ಸರ್.
ಹಾಂ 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 ಇದ್ರಾಗೇನು ಮೀನುಗಾರಿಕೆನು ಮೀನು ಸಾಕಾಣಿಕೆನು ಮಾಡ್ತೀರಾ ಏನು?
ಹ್ಞೂ ಹಾಂ, ಒಳಗೆ ಮೀನು ಭೀ ಹಾಕ್ಬೋದು ನೀವು ನೀವು ಇಲ್ಲ ಸರ್, ಎಲ್ಲ ರೈತರು ಮೀನು ಭೀ ತಕ್ಕೋಬೋದು ಆರಾಮ್ ಸರಿ.
ಹಾಂ, ಅಲ್ಲ ಸಾಕಾಣಿಕೆ ನೀವು ಅಲ್ಲ, ನೀವು ಮೀನು ಸಾಕಾಣಿಕೆ ಮಾಡ್ರಿ ಇಲ್ಲ?
ಹಾಂ, ಮೀನು ಮೀನಿನ ಸಲುವಾಗಿ ಅದು ಮೀನಿನ ಅದ ಸರ್ ಅದು.
ಮೀನು ಹಾಕಿರಲ್ಲ, ಅದ್ರಾಗ ಎಷ್ಟು ಮೀನು ಬಿಟ್ಟಿದೆ?
ಹಾಂ, ಮೀನು ಹಾಕಿದೆ ಸರ್ ಅದು.
ಅದ್ರಾಗ ಏನಾರ ಆಮದಾನಿ ಬಂದೈತೆ ಮೀನು?
ಅದ್ರಾಗ ಅದ್ರಾಗ ಏನು ಇಲ್ಲ ಸರ್. ಈಗ ನಮ್ಮ ಅದ್ರಾಗ ಸ್ವಲ್ಪ ನಮ್ಮ ನೆಂಟರು ಮಾಡ್ತಾರೆ, ಯಾರ ಮಟನ್ ಮಾಡ್ತಾರೆ, ನಾವು ಅದು ಮಾಡಂಗಿಲ್ಲ. ನಾವು ಮೀನು ಹಿಡಿತೇವೆ, ಮೀನು ತಿಂತೇವೆ.
ಹಾಂ ಹಾಂ ಅಂದ್ರೆ ನಿಮ್ಮದು ಮಾಂಸಾಹಾರಿ ಊಟನ ಇಲ್ಲೇ ಮಾಡ್ಕೊಂಡು
ಹಾಂ ಸರ್, ನಾವು ಹಾಂ ನೆಂಟರು ಬರ್ತಾರೆ, ಯಾವ ದಾವತ್ ಮಾಡಿದ್ವಿ ನಾವು ಮೀನಿಂದ ದಾವತ್ ಮಾಡ್ತೇವೆ.
ಅಲ್ಲಿ ಕ್ಯಾಮ್ರಾ ನೋಡಿ,
ಅದು ಇದಕ್ಕೆ ಮಾಡಲ್ಲ ಸರ್, ಚಿಕನ್ ತರಲ್ಲ, ಏನು ಮಟನ್ ಏನು ಮಾಡಲ್ಲ.
ಕ್ಯಾಮ್ರಾ ನೋಡಿ. ಹಾಂ
ಮೀನಿಂದ ನಾವು ನೆಂಟರು ಬಂದ್ರು ಭೀ ದಾವತ್ ಮಾಡಿದ್ರು ಭೀ ಇದು ಮಾಡ್ತೇವೆ ನಾವು ಮೀನಿಂದ ದಾವತ್ ನಮ್ಮಲ್ಲಿ ಸರ್.
ಹ್ಞೂ ಹ್ಞೂ ಹಾಂ ಈಗ ಸದ್ಯಕ್ಕೆ ನಿಮ್ದು ಲಾಭದಾಯಕ ಬರುವಂಥ ಬೆಳೆ ಯಾವ್ದಾದ್ರಿ ಈಗ ಸದ್ಯಕ್ಕೆ?
ಲಾಭ ಏನು ಸರ್, ಈಗ ಈಗ ಪಪ್ಪಾಯಿ ಏನದ ನೋಡ್ರಿ, ನನ್ನ ಮಗ ಒಬ್ಬ ಸಿವಿಲ್ ಇಂಜಿನಿಯರ್ ಅನ, ಸಿವಿಲ್ ಇಂಜಿನಿಯರ್ ಓದಿ ಅವ ಈಗ ಪಪ್ಪಾಯಿ ಮಾರ್ಲತ್ತಾನ.
ಮಾತಾಡ. ಹಾಂ ಹಾಂ ಹಾಂ
ದಿನ ಎರಡು ಕ್ವಿಂಟಲ್ಲೇ ಕಡಿತಾನ, ಎರಡು ಕ್ವಿಂಟಲ್ ಚಾಳೀಸ್ ರೂಪಾಯಿ ಕೆ ಜಿ ಸರ್.
ಹಾಂ ಹಾಂ
ಅವು ನೋಡ್ರಿ ಚಾರ್ ಹಜಾರ್ ಚಾರ್ ಹಜಾರ್ ಬೈತ ಎಷ್ಟು ಐತ ನೋಡ್ರಿ, ಆಟ್ ಹಜಾರ್ ರೊಕ್ಕ ಬರ್ತಾವ ಅವನಿಗೆ ಕುಂತಲ್ಲೇ.
ಹಾಂ ಹಾಂ
ಅವು ಗಾಡಿದಾಗ ಹೋಯ್ತಾನ ಮಾರ್ ನಗ್ದಿ ರೊಕ್ಕ. ಮತ್ತ ಈ ಇಂಜಿನ್ ಮಾಡ್ದು ಇನ್ನ ರೊಕ್ಕ ಬರ್ತಾವ ಇಲ್ಲೋ, ಇದಕ್ಕೇನಿಲ್ಲ, ಕಡಿತಾನ ಒಯ್ದು ಹೊತ್ತು ಮನೆಗೆ ರೊಕ್ಕ ಬರ್ತಾವ ಮನೆಗೆ.
ಹಾಂ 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 ಎಷ್ಟು ದಿನಕ್ಕೊಮ್ಮೆ ಐತಿರಿ ಪಪ್ಪಾಯ?
ಇದು ದಿನ ಸರ್, ದಿನ ಕಡಿತೇವೆ, ದಿನ ಎರಡು ಕ್ವಿಂಟಲ್ ಸರ್.
ದಿನ ಪಪ್ಪ. ಹಾಂ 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 ಎಷ್ಟು ಗಿಡಗಳು ರೀ ಅನ್ನ ಟೋಟಲ್ ಪಪ್ಪಾಯಿ ಗಿಡಗಳು ಎಷ್ಟು ಹಚ್ಚಿರಿ?
ಹಾಂ, ಯಾವ ಸರ್? ಇವು ಚಾರ್ ಹಜಾರ್ ಹಚ್ಚೇನಿ ಸರ್, ಚಾರ್ ಹಜಾರ್ ಗಿಡ ಹಚ್ಚೇನಿ ಸರ್.
ಚಾರ್ ಹಜಾರ್. ಹಾಂ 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 ಎಲ್ಲಿಂದ ತಂದು ಹಚ್ಚಿರಿ?
ಹ್ಞೂ ಇವನ್ ಒಂದು ನರ್ಸರಿದ ಹಸು ಅಂತಂದು ಚಳುಗುಪಾತ್ ಕಡೆ ಆ ನರ್ಸರಿಲಿಂದ ತಂದಿರೋ ಸರ್.
ಹಾಂ ಹಾಂ ಹೆಂಗೊಂದು ಗಿಡ ತಂದಿದ್ರಿ?
ಇದು ಗ್ಯಾರ ರೂಪಾಯಿ ಒಂದು ಗಿಡ ಕೊಟ್ಟಾರ.
ಹಾಂ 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 ಒಂದು ಚಾರ್ಸೆ ಗಿಡ ತಂದು ಹಚ್ಚಿರಿ, ಲಾಭ.
ಹ್ಞೂ ಹಾಂ, ಚಾರ್ ಶೇ ಚಾರ್ ಹಜಾರ್ ಸರ್.
ಟೋಟಲ್ ನಿಮ್ಮದು ಕುಟುಂಬ ನಿರ್ವಹಣೆ ಇದ್ರ ಮೇಲೆ ಅದನ್ರಿ?
ಇದು ಇದ್ರ ಮೇಲೆ ಸರ್ ನಾನು ಟೋಟಲ್ ಹೆಣ್ಣು ಮಕ್ಕಳು, ನನಗೆ ಹೆಣ್ಣು ಮಕ್ಕಳು ಅವ ಸರ್.
ಹಾಂ
ಎಲ್ಲ ಮದುವೆ ಆಗ್ಯದ, ಮೂಗರು ಹೆಣ್ಮಕ್ಳು ಮೂವರು ಗಂಡಸರು ಮದುವೆ ಆಗ್ಯದ.
ಹಾಂ
ಇದ್ರ ಮೇಲೆ ನಿರ್ಭರ ಅದ ನನಗೆ.
ಹಾಂ
ಇದ್ರೊಳಗೆ ಯಾರು ಲಾಸ್ ಆಗಿಲ್ಲ ನನಗೆ. ಒಂದು ಬೆಳೆ ಅಂದ್ರೆ ಒಂದು ಕೈ ಇದು ಹೋಯ್ತು, ಅದು ಒಂದು ಬರ್ತದೆ, ಯಾವ್ದಾರ ಒಂದು ಬರ್ತದೆ.
ಹಾಂ ಹಾಂ ಹಾಂ
ಈಗ ಫಾರೆಸ್ಟರ್ ಬಂದಿರೋ ಬಣ್ಣ ಅವ್ರು ಸಿರಿಗಂತ ಗಿಡಕ್ಕೆ ಅಳತೆ ಮಾಡಿ ಲೆಕ್ಕ ಹಾಕಿ ಹೇಳಿದ್ರು, ಇನ್ನು ಆರು ವರ್ಷಕ್ಕೆ ರೀ ಆರು ಕೋಟಿ ರೊಕ್ಕ ಬರ್ತದ ಹೇಳ್ಯಾರ.
ಹಾಂ ಹಾಂ
ನಿಮಗೆ ವಜೀಫಾ ಸಿಗ್ತದ, ನಮಗೆ ಇದು ಆರು ವರ್ಷ ಬಾದ್ ಇದು ಕೋಟಿ ಕೋಟಿ ವಜೀಫಾನೇ ಸರ್ ಇದು.
ಹಾಂ
ಹಾಂ, ಅದು ಒಬ್ಬ ಮನುಷ್ಯ ಗೌರ್ಮೆಂಟ್ ನೌಕರಿ ಮಾಡ್ತಾನೆ, ಅವ್ರಿಗೆ ವಜೀಫಾ ಸಿಗ್ತದ.
ಹಾಂ
ಅಂದ್ರೆ ಇದು ನನ್ನ ಎಲ್ಲ ಮಕ್ಕಳಿಗೆ ನನಗೆ ವಜೀಫಾ ಸಿಗ್ಲತ್ತದ ಇದು.
ಹಾಂ ನಿವೃತ್ತಿ ವೇತನ ಸಿಕ್ಕಂಗೆ.
ಹಾಂ, ಎಲ್ಲರಿಗೆ ಸಿಗ್ಲತ್ತ ಸರ್ ಇದು.
ಹಾಂ ಹಾಂ ಹಾಂ
ಅದು ಒಬ್ಬರಿಗೆ ಸಿಗ್ತದ ಗೌರ್ಮೆಂಟ್ ನೌಕರಿ.
ಹಾಂ
ಇದು ನಮ್ಮ ಮನ್ಯಾಗ ಮಕ್ಕಳಿಗೆ ನನಗೆ ಎಲ್ಲರಿಗೆ ಕೋಟಿ ಕೋಟಿ ರೊಕ್ಕ ಹೊಂಟಾವ.
ಹಾಂ ಹಾಂ
ಅವರೇ ಅಂಚನ ಕಟ್ಟಿ ಹೋಗ್ಯಾರ ಫಾರೆಸ್ಟ್ದವರೇ ಬಂದು.
ಹಾಂ ಹಾಂ ಎಷ್ಟು ಗಿಡ ಹಚ್ಚಿರಿ ಶ್ರೀಗಂಧದ್ದು?
ಯಾವ ಬಾರಾಶೆ ಸರ್, ಬಾರಾಶೆ ಗಿಡ ಹಚ್ಚೇನಿ ಸರ್.
ಅವು ಬಾರಾಸ ಗಿಡ ಅದಾವ. ಹಾಂ
ಇವು ಪಾಂಚೆ ಮಾನ್ ಇವು ಮಾಂಚೆ ಬಾಂಚೆ ಮಾನ್ ಮಾನ್ಕಾಯಿ ಗಿಡ ಅವ ಸರ್ ಇವು.
ಹಾಂ ಹ್ಞೂ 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 ಹ್ಞೂ
ಹ್ಞೂ
ವರ್ಷಿಗೆ ಅಂದಾಜು ಎಷ್ಟು ದುಡಿತೀರಿ ಇದ್ರಾಗ?
ಇದ್ರಾಗ ನೋಡ್ರಿ ಸರ್, ನಾವು ಕಮ್ ಸೆ ಕಮ್ ದಿವಸ ಒಂದು ದೋನ್ ಹಜಾರ್ ರೂಪಾಯಿ ನಾವು ಬೆಂಕಿಗೆ ಹಾಕ್ಬಾರ್ದು ಇದ್ರಾಗ. ನಮ್ಮ ಮಕ್ಕಳದು ನಂದು ಹೇಳುತ್ತೆ ಎಲ್ಲ ಇದ್ರಾಗ.
ವರ್ಷಿಗೆ ಒಂದು ಮೂವತ್ತು ಲಕ್ಷ.
ಈಗ ನೋಡ್ರಿ ಸರ್, ದಿನ ಒಂದು ದೋನ್ ಹಜಾರ್ ಹಿಡ್ಕೊರಿ, ತಿಂಗಳಿಗೆ ಸಾಟಿ ಹಜಾರ್ ರೂಪಾಯಿ.
ಹ್ಞೂ
ಹಾಂ, ಇಷ್ಟು ರೊಕ್ಕ ನಮಗೆ ನಾವು ಬರ್ಬೋದು ಸರ್ ನಮಗೆ ತಿಂಗಳಿಗೆ.
ತಿಂಗಳ ತಿಂಗಳ. ಹಾಂ, ಅಂದ್ರೆ ಒಟ್ಟು ದುಡಿಮೆ ಬೇರೆ ಕಡೆ ದುಡಿಮೆ ಮಾಡೋದಕ್ಕಿಂತ ರೈ
ಹಾಂ ಹಾಂ ಈಗ ಖಾಲಿ ನೀವು ಪಪೈದು ಹೇಳ್ರಿ, ಚಾರ್ ಹಜಾರ್ ರೂಪಾಯಿ ಕ್ವಿಂಟಲ್, ಎರಡು ಕ್ವಿಂಟಲ್ದು ಎಷ್ಟು ಆಗ್ಲದ ಸರ್?
ಹಾಂ ಹ್ಞೂ
ಎರಡು ಕ್ವಿಂಟಲ್ದು ಆಟ್ ಹಜಾರ್ ರೂಪಾಯಿ ಆಗ್ಲತ್ತು.
ಹಾಂ
ದೋನ್ ಹಜಾರ್ ಹಾಕ್ರಿ ಬೆಂಕಿಗೆ, ಬಾಕಿ ನೀವು ಇಕ್ಕೋರಿ ಮನ್ಯಾಗ.
ಹಾಂ
ಹಾಂ, ಹಿಂಗೆ ರೈತರು ಹುಷಾರೇ ಮಾಡ್ಕೊಂಡ್ರೆ ತೋಲ್ ಭಾರಿ ಅದ ಸರ್ ಇದು.
ಹಾಂ
ಎಲ್ಲ ನಾವು ಒಬ್ಬ ಖುಷಿ ಇರಬಾರ್ದು, ಎಲ್ಲ ಇಡೀ ನಮ್ಮ ದೇಶದಾಗ ರೈತರು ಎಲ್ಲ ಖುಷಿ ಇರ್ಬೇಕು ಸರ್.
ಹಾಂ
ಅಂದ್ರೆ ಹಿಂಗೆ ಹೊಸ ಹೊಸ ಟೆಕ್ನಾಲಜಿ ಯೂಸ್ ಮಾಡ್ಕೋಬೇಕು ಸರ್ ನಾವು.
ಅಂದ್ರೆ ಇರೋ ಜಮೀನಾಗ ಮಿಶ್ರ ಬೇಸಾಯ ಮಾಡಿ ಯಶಸ್ವಿ ಆಗ್ಬೇಕಂತ.
ಹಾಂ ಹಾಂ ಸರ್, ತಿಪ್ಪೆ ಗೊಬ್ಬರ ಹಾಕ್ಬೇಕು, ಒಂದು ಬೆಡಿ ಹಾಕೇಬಾರ್ದು ನಾವು.
ಹಾಂ
ನಾಲ್ಕು ನಮೂನೆ ಐದು ನಮೂನೆ ಬೆಡಿ ಹಾಕ್ಬೇಕು ಸರ್.
ಹಾಂ
ಬರಾಬರ್ ನಮಗೆ ಫಾಯ್ದಾ ಸಿಗ್ತದ, ಬರಾಬರ್ ನಮಗೆ ಗ್ಯಾರಂಟಿ ಅದ ಸರ್.
ಹಾಂ
ಇದು ಬಚ್ಪನ್ ಹಿಡಿದು ನಾ ಮಾಡ್ಕೊ ಹೊಂಟಿದ್ದೆ, ಈ ಥರನೇ ಜಿಂದಗಿ ನಾನು ಸಫಲ ಆಗೈತೆ ಸರ್.
ಹಾಂ ಹಾಂ
ಕೋಟಿ ಕೋಟಿ ನಾ ಪಿಲಾಟ್ ತಗೊಳ್ಳತ್ತಿದ್ದೆ ಎಲ್ಲ ಮಾಡ ಇದ್ರಾಗೆ ಸರ್.
ಹ್ಞೂ ಹ್ಞೂ
ನಮಗೇನು ನೌಕರಿ ಇಲ್ಲ, ಇದ್ರಾಗೆ ನಾವು ಭೂಮಿದಾಗೆ ದುಡಿಯೋದು, ಭೂಮಿದಾಗೆ ಮಾಡ್ಕೊಳ್ಳತ್ತಿದ್ದೆವು.
ಈ ಸಲ ಎಷ್ಟು ಬಂದತ್ರಿ ಕಬ್ಬು? ಟನ್ ಎಷ್ಟು ಕಬ್ಬು ಆಗೈತಿ ಒಂದು ಎಕರೆ?
ನಾವು ಹೋದ ಹೋದಷ್ಟು ತೆಗೆದೆವು ಸರ್, ಏಕ್ಷ ಪಾಂಚ್ ಟನ್ ತೆಗ್ದೆವು ಒಂದು ಎಕರ್ಗೆ.
ಎಷ್ಟು ಒಂದು ಎಕರೆ ಟೋಟಲ್ ಎಷ್ಟು ಎಕರೆ ಹಾಕಿದ್ರಿ?
ಹತ್ತು ಎಕ ಮೂರು ಎಕರ್ ಹಾಕಿದ, ಮೂರು ಎಕರ್ ಹಾಕಿದ.
ಮೂರು ಎಕರೆ.
ಹಾಂ,
ಹಾಂ, ಎಷ್ಟು ಎಕರೆ? ಎಷ್ಟು ಒಂದು ಟನ್ನಿಗೆ ಒಂದು ಎಕರೆಗೆ ಎಷ್ಟು ಟನ್?
ಒಂದು ಎಕರ್ಗೆ ಏಕ್ಷ ಪಾಂಚ್ ಟನ್ ಬಂದ ಸರ್.
ಎಷ್ಟು ಪಾಂಚ್ ಅಂದ್ರೆ ಮುನ್ನೂರ ಹದಿನೈದು ಟನ್ ಬಂದಿತ್ತು.
ಹ್ಞೂ ಹಾಂ, ಏಕ್ಷ ಪಾಂಚ್. ಹಾಂ, I one hundred ಐದು.
ಹಾಂ ಹಾಂ ಹಾಂ
ಹಾಂ, ಹಂಡ್ರೆಡ್ ನೂರ ಐದು.
ಹ್ಞೂ ಅದ ನೂರ ಐದು ಇತ್ತು ಅಂದ್ರೆ ಮುನ್ನೂರ ಹದಿನೈದು ತೀನ್ಸೆ ಪಂದ್ರ.
ಹಾಂ ಹಾಂ ಸರ್, ಓಡ್ ಬಂದ ಸರ್.
ಹಾಂ ಹಾಂ ಈ ಸಲ ಬಂದಿಲ್ಲ ಅಷ್ಟು?
ಇಲ್ಲ ಸರ್, ಈಗ ಏನಾರ ಆರಾಮಿದ್ದಿಲ್ಲ, ನಾನು ನಾಲ್ಕೈದು ಆರು ತಿಂಗಳು ಹಾಸ್ಪಿಟಲ್ದಾಗಿದ್ದ.
ಹಾಂ ಹಾಂ
ಅದ್ರ ಕಡೆ ಈ ವರ್ಷ ಕಬ್ಬು ಏನು ಸರಿಯಾಗಿಲ್ಲ ಸರ್, ಹಂಗೆಲ್ಲ.
ಅಂದರೆ ಕಟಾವು ಮಾಡಿ ಕಳಿಸಿರಿ
ಇಲ್ಲ, ಈಗಿಲ್ಲ, ಖರ್ಚಿಲ್ಲ, ಇಲ್ಲ, ಇನ್ನೂ ಹಾಕಿಲ್ಲ.
ಇನ್ನು? ಹಾಂ
ಈ ವರ್ಷ ಒರೇ ಒರೇ ವರ್ಷ ಬರಲ್ಲ ಸರ್, ಬರಲ್ಲ, ನಮಗೆ ಖಾತ್ರಿ ಅದ ವರ್ಷ ಬರಲ್ಲ.
ಅಂದ್ರೆ ಈ ಸಲ ಅಂದ್ರೆ ಈ ಸಲ ಕಬ್ಬು ಈಗ.
ಈ ಈಗ ಹಾಕತ್ತದ ಅಂದ್ರೆ ಅಷ್ಟು ಎವರೇಜ್ ಬರಲ್ಲ ಈ ಸಲ.
ಹಾಂ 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 ಹಾಂ.
ಹ್ಞೂ.
ಒಟ್ನಲ್ಲಿ ಕೃಷಿ ಕಾರ್ಯ ಅಂದ್ರೆ ಹಿಂದೇಟು ಹಾಕುವ ಸಮಯದಲ್ಲಿ ಕೃಷಿಯಲ್ಲೂ ಉತ್ತಮ ಜೀವನ ನಡೆಸಬಹುದು ಅನ್ನುವ ಸಂದೇಶವನ್ನ Bidar ನ ರೈತ Jafar Mia ಸಾರಿದ್ದಾರೆ. ಮಿಶ್ರ ಬೇಸಾಯ ಮಾಡುವ ಮೂಲಕ ಕೃಷಿ ಕಾರ್ಯದಲ್ಲಿ ಹೇಗೆಲ್ಲ ಆದಾಯ ಪಡೆಯಬಹುದು ಅನ್ನುವುದನ್ನ ತೋರಿಸಿಕೊಟ್ಟಿದ್ದಾರೆ. Shivanand, NewsFirst, Bidar.